ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Vanitha's Kitchenಗೆ ಸ್ವಾಗತ. ನಾವು ಇವತ್ತು ಹಾಲ್ಕೋವ ಮಾಡೋಣ ಬನ್ನಿ. ಇದು ಒಂದು ಸ್ವೀಟು, ತುಂಬ ಚೆನ್ನಾಗಾಗಿತ್ತು ಇದು. ನೋಡಿ, ಈ ಥರ ಕ್ಯೂಬ್ ಕ್ಯೂಬಾಗಿ ಕಟ್ ಮಾಡಿಕೊಂಡೆ ನಾನು. ನೋಡಿ ಎಷ್ಟು ಸಖತ್ತಾಗಿತ್ತು ಇದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಇಲ್ಲಿ ಮುಕ್ಕಾಲು ಬೌಲ್ ಸಕ್ಕರೆ, ಆಮೇಲೆ ಅರ್ಧ ಬೌಲ್ ತುಪ್ಪ, ಓಕೆನಾ? ಆಮೇಲೆ 1 ಬೌಲ್ ಹುರಿಗಡಲೆನ ತಗೊಂಡಿದ್ದೀವಿ, ಓಕೆನಾ? ನಾವು ಈಗ ಇದನ್ನ ಒಂದು ಪ್ಯಾನ್ಗೆ ಹುರಿಗಡಲೆನ ಹಾಕ್ಕೊಳ್ಳೋಣ. ನೋಡಿ ಈ ಥರ. ಆಮೇಲೆ ಇದನ್ನ ನಾವು ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಹುರಿದಿರೋ ಹುರಿಗಡಲೆ ಮತ್ತು ಸಕ್ಕರೆನ ಪೌಡರ್ ಮಾಡ್ಕೊಳ್ಳೋಣ. ನೈಸಾಗಿ ಪೌಡರ್ ಮಾಡ್ಕೊಳ್ಳಿ. ಆಮೇಲೆ ನಾವು ಒಂದು ಪ್ಯಾನ್ಗೆ ಅರ್ಧ ಬೌಲ್ ತುಪ್ಪನ ಹಾಕ್ಕೊಳ್ಳೋಣ. ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಇದು ತುಂಬ ಟೇಸ್ಟಿ ಮತ್ತು ತುಂಬ ಈಸಿ ರೆಸಿಪಿ. ಇದು ಮಕ್ಕಳು ಸಹ ಮಾಡ್ಕೊಳ್ಬೋದು. ಆಮೇಲೆ ಇದು ಬೇಗ ಸಹ ಆಗತ್ತೆ, ಓಕೆನಾ? ಆಮೇಲೆ ಇದು ಬಿಸಿ ಆದಮೇಲೆ ನೀವು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಆಮೇಲೆ ನಾವು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ ಈ ಥರ ನೋಡಿ. ಆಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನೀವು ಟ್ರೈ ಮಾಡಿದರೆ ಹೇಗಾಗಿತ್ತು ಅಂತ ಕಾಮೆಂಟ್ ಸಹ ಮಾಡಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಮಕ್ಕಳಿಗೆಲ್ಲ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ. ಆಮೇಲೆ ಅಂಗಡೀಲಿ ಸಿಗತ್ತಲ್ಲ ಪೇಡೆ, ಆ ಥರನೇ ಆಗಿತ್ತು ಇದು. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಮಿಕ್ಸ್ ಮಾಡಿ ಇಟ್ಕೊಂಡಾದಮೇಲೆ ನೀವು ಒಂದು ಪ್ಲೇಟಿಗೆ ತುಪ್ಪನ ಸೌರ್ ಇಟ್ಕೊಳ್ಳಿ. ನೋಡಿ ಈ ಥರ. ಆಮೇಲೆ ನೀವು ಆ ಬ್ಯಾಟರ್ನ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ನೀವು ಇದನ್ನ ಚೆನ್ನಾಗಿ ಲೆವೆಲ್ ಮಾಡಿಬಿಟ್ಟು ನೋಡಿ ಈ ಥರ ಲೆವೆಲ್ ಮಾಡಬೇಕು ನೀವು ಇದನ್ನ. ಯಾಕೆ ಅಂದರೆ ನೀವು ಕ್ಯೂಬ್ ಕ್ಯೂಬಾಗಿ ಕಟ್ ಮಾಡಬೇಕಲ್ಲ, ಅದಕ್ಕೆ. ನೋಡಿ ಈ ಥರ ಲೆವೆಲ್ ಮಾಡಿ ಇಟ್ಕೊಳ್ಳೋಣ. ಇದನ್ನ ಲೆವೆಲ್ ಮಾಡಿ ಇಟ್ಕೊಂಡಾದಮೇಲೆ ಇದನ್ನ ನೀವು ಫ್ರಿಜ್ಜಲ್ಲಿ ಇಡಿ, ಅರ್ಧ ಗಂಟೆ ಇಡಿ, ಚೆನ್ನಾಗಿ ಗಟ್ಟಿ ಆಗತ್ತೆ. ಇಲ್ಲಿ ನೋಡಿ, ನಾನು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ನೋಡಿ ಈ ಥರ ಗಟ್ಟಿಯಾಗಿದೆ. ಈಗ ನಾವು ಇದನ್ನ ಕ್ಯೂಬ್ ಕ್ಯೂಬಾಗಿ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು ಇದು. ಬಾಯಿಗೆ ಹಾಕಿದ ತಕ್ಷಣ ಕರ್ಗೋಗ್ತಾ ಇತ್ತು. ನೋಡಿ ಈ ಥರ ನೀವು ತೆಗೆದಿಟ್ಕೊಳ್ಳಿ. ಇದು ಅದ್ವೈತ್ಗೂ ಸಹ ತುಂಬ ಇಷ್ಟ ಆಗಿತ್ತು, ತುಂಬ ಇಷ್ಟಪಟ್ಟಿದ್ದ. ಮಕ್ಕಳಿಗೆ ಚಾಕ್ಲೇಟ್ ಕೊಡೋ ಬದಲಿಗೆ ಇದನ್ನೂ ಕೊಡ್ಬೋದು. ಇದು ಚಾಕ್ಲೇಟ್ಗಿಂತ ಹೆಲ್ತಿನೇ, ಓಕೆನಾ? ನೋಡಿ ಈ ಥರ ಸಖತ್ತಾಗಿ ಆಗಿತ್ತು. ಇಷ್ಟೇ ಆಗಿತ್ತು ಈ ವಿಡಿಯೋದಲ್ಲಿ. Thank you for watching.